ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಎಂಬ ಪಾಠದಲ್ಲಿನ ಚಟುವಟಿಕೆ 4.1 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಆಮ್ಲದ ಗುಣಗಳನ್ನು ಅಥವಾ ಕೊಟ್ಟಿರುವ ಪದಾರ್ಥಗಳ ಗುಣಗಳನ್ನು ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಈ ಚಟುವಟಿಕೆ ಮಾಡಲು ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಪ್ಲಾಸ್ಟಿಕ್ ಬಟ್ಟಲು ಅಥವಾ ಲೋಟ ಅಥವಾ ಪ್ರಣಾಳ, ಈ ಮೂರಲ್ಲಿ ಯಾವುದಾದರೂ ಒಂದನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತದೆ. ತದನಂತರ ನಿಂಬೆಹಣ್ಣಿನ ರಸ, ನಲ್ಲಿ ನೀರು, ಮೆಗ್ನೀಷಿಯಂ ಹಾಲು ಅಥವಾ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್, ಸೋಡಾ ಪಾನೀಯ, ಸಾಬೂನಿನ ದ್ರಾವಣ, ಶಾಂಪೂ, ಅಡುಗೆ ಉಪ್ಪಿನ ದ್ರಾವಣ, ಮಾರ್ಜಕದ ದ್ರಾವಣ, ವಿನೆಗರ್, ಅಡುಗೆ ಸೋಡಾದ ದ್ರಾವಣ, ಸಕ್ಕರೆ ದ್ರಾವಣ, ಈ ಇಷ್ಟು ಹಾಗೂ ಸುಣ್ಣದ ತಿಳಿ, ವಾಷಿಂಗ್ ಸೋಡಾದ ದ್ರಾವಣ, ಆಸವಿತ ನೀರು, ಕೆಂಪು ಲಿಟ್ಮಸ್ ಕಾಗದ, ನೀಲಿ ಲಿಟ್ಮಸ್ ಕಾಗದ, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಈ ಚಟುವಟಿಕೆಯ ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ಪ್ಲಾಸ್ಟಿಕ್ ಬಟ್ಟಲು, ಲೋಟ ಅಥವಾ ಪ್ರಣಾಳ ಈ ಮೂರರಲ್ಲಿ ಯಾವುದಾದರೂ ಒಂದರಲ್ಲಿ ನೀರನ್ನು ಹಾಕಿ ನಂತರ ಆ ನೀರಿಗೆ ಸ್ವಲ್ಪ ಲಿಂಬೆ ಹಣ್ಣಿನ ರಸವನ್ನು ನಾವು ಬೆರೆಸಬೇಕಾಗುತ್ತೆ. ಈ ದ್ರಾವಣದ ಹನಿಯನ್ನು ಹನಿಗದ ಸಹಾಯದಿಂದ ಕೆಂಪು ಲಿಟ್ಮಸ್ನ ಕಾಗದ ಪಟ್ಟಿಯ ಮೇಲೆ ಹಾಕಿ ಬಣ್ಣದಲ್ಲಿ ಏನಾದರೂ ಬದಲಾವಣೆ ಆಗುವುದೇ ಎಂಬುದನ್ನು ನಾವು ಪರೀಕ್ಷಿಸಬೇಕಾಗುತ್ತದೆ. ಅಥವಾ ಈ ಒಂದು ಲಿಟ್ಮಸ್ ಕಾಗದವನ್ನು ಈ ಲಿಂಬೆ ರಸದಲ್ಲಿ ಅದ್ದಿ ಆದರೂ ನಾವು ಪರೀಕ್ಷಿಸಬಹುದಾಗಿದೆ. ಇದೇ ಪ್ರಯತ್ನವನ್ನು ನಾವು ಲಿಟ್ಮಸ್ ಕಾಗದದ ಪಟ್ಟಿಯ ಮೇಲೆ ಪುನರಾವರ್ತಿಸಿ, ನೀಲಿ ಲಿಟ್ಮಸ್ ಕಾಗದದ ಮೇಲೆ ನಾವು ಪುನರಾವರ್ತಿಸಿ ಬಣ್ಣದಲ್ಲಿ ಏನಾದರೂ ಬದಲಾವಣೆ ಆಗುತ್ತದೆ ಎಂಬುದನ್ನು ನಾವು ನೋಡಬೇಕಾಗುತ್ತದೆ. ಕೆಂಪು ಹಾಗೂ ನೀಲಿ ಎರಡು ಲಿಟ್ಮಸ್ ಕಾಗದದ ಮೇಲೆ ಈ ನಿಂಬೆಹಣ್ಣಿನ ದ್ರಾವಣದ ಹನಿಯನ್ನು ಹಾಕಬೇಕಾಗುತ್ತದೆ ಅಥವಾ ಈ ಎರಡು ಲಿಟ್ಮಸ್ ಕಾಗದವನ್ನು ನಿಂಬೆಹಣ್ಣಿನ ದ್ರಾವಣದಲ್ಲಿ ಅದ್ದಬೇಕಾಗುತ್ತೆ. ಅದ್ದಿ ಎರಡು ಕಾಗದದಲ್ಲಿ ಏನಾದರೂ ಬಣ್ಣದಲ್ಲಿ ಬದಲಾವಣೆ ಆಗಿದೆಯೇ ಎಂಬುದನ್ನು ನೋಡಬೇಕಾಗುತ್ತದೆ. ತದನಂತರ ಇದೇ ರೀತಿಯಾದಂತಹ ಚಟುವಟಿಕೆಯನ್ನು ನಾವು ನಲ್ಲಿ ನೀರು, ಮಾರ್ಜಕದ ದ್ರಾವಣ, ಸೋಡಾ ಪಾನೀಯ, ಸಾಬೂನಿನ ದ್ರಾವಣ, ಶಾಂಪೂ, ಅಡುಗೆ ಉಪ್ಪಿನ ದ್ರಾವಣ, ಸಕ್ಕರೆ ದ್ರಾವಣ, ವಿನೆಗರ್, ಅಡುಗೆ ಸೋಡಾದ ದ್ರಾವಣ, ಮೆಗ್ನೀಷಿಯಂ ಹಾಲು ಅಥವಾ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್, ವಾಷಿಂಗ್ ಸೋಡಾದ ದ್ರಾವಣ, ಸುಣ್ಣದ ತಿಳಿ, ಈ ಇಷ್ಟು ಸಾಮಗ್ರಿಗಳ ಮೇಲೆ ಅಥವಾ ಪದಾರ್ಥಗಳ ಮೇಲೆ ನಾವು ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದದಿಂದ ಪರೀಕ್ಷಿಸಬೇಕಾಗುತ್ತದೆ.
ಈಗ ನಾವು ಈ ಕೋಷ್ಟಕದಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ನಲ್ಲಿ ನೀರು, ಮಾರ್ಜಕ, ಸಾಬೂನಿನ ದ್ರಾವಣ, ಸೋಡಾ ಪಾನೀಯ, ಶಾಂಪೂ, ಅಡುಗೆ ಉಪ್ಪಿನ ದ್ರಾವಣ, ಸಕ್ಕರೆ ದ್ರಾವಣ, ವಿನೆಗರ್, ಅಡುಗೆ ಸೋಡಾದ ದ್ರಾವಣ, ಮೆಗ್ನೀಷಿಯಂ ಹಾಲು, ವಾಷಿಂಗ್ ಸೋಡಾ, ಸುಣ್ಣದ ತಿಳಿ. ಇದು ಈ ಒಂದು ಕೋಷ್ಟಕದಲ್ಲಿ ನಾವು ಈ ಪದಾರ್ಥಗಳನ್ನು ನಾವು ಬರೆದಿದ್ದೀವಿ. ಈಗ ನಾವು ಮೊದಲನೇದಾಗಿ ಇರುವಂತಹ ನಲ್ಲಿ ನೀರನ್ನು ಕೆಂಪು ಹಾಗೂ ನೀಲಿ ಲಿಟ್ಮಸ್ ಎರಡೂ ಕಾಗದದಿಂದ ಪರೀಕ್ಷಿಸೋಣ. ಇಲ್ಲಿ ನಾವು ಈ ಪ್ರಣಾಳದಲ್ಲಿ ನಲ್ಲಿ ನೀರನ್ನು ತೆಗೆದುಕೊಂಡಿದ್ದೀವಿ. ನೀಲಿ ಲಿಟ್ಮಸ್ ಕಾಗದದಿಂದ ಈ ಒಂದು ನಲ್ಲಿ ನೀರಿಗೆ ನಾವು ಅದ್ದುತ್ತಾ ಇದ್ದೀವಿ. ಯಾವುದೇ ರೀತಿಯ ಬಣ್ಣದಲ್ಲಿ ಬದಲಾವಣೆ ಕಂಡು ಬಂದಿಲ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ನಾವು ಅದ್ದುತ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ಬಣ್ಣದಲ್ಲಿ ಬದಲಾವಣೆ ಕಂಡು ಬಂದಿಲ್ಲ. ಈಗ ನಾವು ಮಾರ್ಜಕದ ದ್ರಾವಣವನ್ನು ಪರೀಕ್ಷಿಸೋಣ. ಈ ಪ್ರಣಾಳದಲ್ಲಿ ನಾವು ಮಾರ್ಜಕದ ದ್ರಾವಣವನ್ನು ತೆಗೆದುಕೊಂಡಿದ್ದೀವಿ. ನೀಲಿ ಲಿಟ್ಮಸ್ ಕಾಗದವನ್ನು ಈ ಮಾರ್ಜಕದ ದ್ರಾವಣದಲ್ಲಿ ಮುಳುಗಿಸ್ತಾ ಇದ್ದೀವಿ. ಬಣ್ಣದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಕಂಡು ಬಂದಿಲ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ಈ ದ್ರಾವಣದಲ್ಲಿ ಮುಳುಗಿಸ್ತಾ ಇದ್ದೀವಿ. ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ತಿರುಗಿರುವುದು ಇಲ್ಲಿ ಕಂಡು ಬರ್ತಾ ಇದೆ. ಈಗ ನಾವು ಸೋಡಾ ಪಾನೀಯವನ್ನು ಪರೀಕ್ಷಿಸೋಣ. ಈ ಪ್ರಣಾಳದಲ್ಲಿ ನಾವು ಸೋಡಾ ಪಾನೀಯವನ್ನು ತೆಗೆದುಕೊಂಡಿದ್ದೀವಿ ಹಾಗೂ ಕೆಂಪು ಲಿಟ್ಮಸ್ ಕಾಗದದಿಂದ ಈ ಸೋಡಾ ಪಾನೀಯವನ್ನು ಪರೀಕ್ಷಿಸ್ತಾ ಇದ್ದೀವಿ.
ಬಣ್ಣದಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಕಂಡು ಬಂದಿಲ್ಲ. ಈಗ ನಾವು ನೀಲಿ ಲಿಟ್ಮಸ್ ಕಾಗದದಿಂದ ಈ ಒಂದು ದ್ರಾವಣವನ್ನು ಪರೀಕ್ಷಿಸ್ತಾ ಇದ್ದೀವಿ. ಕೆಂಪು ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಈಗ ನಾವು ಸಾಬೂನಿನ ದ್ರಾವಣವನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ಸಾಬೂನಿನ ದ್ರಾವಣವನ್ನು ತೆಗೆದುಕೊಂಡಿದ್ದೀವಿ. ನೀಲಿ ಲಿಟ್ಮಸ್ ಕಾಗದವನ್ನು ಈ ಸಾಬೂನಿನ ದ್ರಾವಣದಲ್ಲಿ ಅದ್ದುತ್ತಾ ಇದ್ದೀವಿ. ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಯಾವುದೇ ಬಣ್ಣ ಬದಲಾಗಿಲ್ಲ. ಈಗ ನಾವು ಶಾಂಪೂವನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ಶಾಂಪೂವನ್ನು ತೆಗೆದುಕೊಂಡಿದ್ದೀವಿ. ನೀಲಿ ಲಿಟ್ಮಸ್ ಕಾಗದವನ್ನು ಈ ಶಾಂಪೂವಿನಲ್ಲಿ ನಾವು ಅದ್ದುತ್ತಾ ಇದ್ದೀವಿ.
ಕೆಂಪು ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಕೆಂಪು ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಕೆಂಪು ಲಿಟ್ಮಸ್ ಕಾಗದದಿಂದ ಪರೀಕ್ಷಿಸ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಿಲ್ಲ. ಈಗ ನಾವು ಅಡುಗೆ ಉಪ್ಪಿನ ದ್ರಾವಣವನ್ನು ಪರೀಕ್ಷಿಸ್ತಾ ಇದ್ದೀವಿ. ಇಲ್ಲಿ ನಾವು ತೆಗೆದುಕೊಂಡಿರುವುದು ಅಡುಗೆ ಉಪ್ಪಿನ ದ್ರಾವಣ. ಕೆಂಪು ಲಿಟ್ಮಸ್ ಕಾಗದದಿಂದ ಈ ಒಂದು ಅಡುಗೆ ಉಪ್ಪಿನ ದ್ರಾವಣವನ್ನು ಪರೀಕ್ಷಿಸ್ತಾ ಇದ್ದೀವಿ. ಬದಲಾವಣೆ ಕಂಡು ಬಂದಿಲ್ಲ. ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡು ಬಂದಿಲ್ಲ. ಈಗ ನಾವು ಸಕ್ಕರೆ ದ್ರಾವಣನ ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವುದು ಸಕ್ಕರೆಯ ದ್ರಾವಣ. ಇದಕ್ಕೆ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಬಣ್ಣದಲ್ಲಿ ಬದಲಾವಣೆ ಕಂಡು ಬಂದಿಲ್ಲ. ಈಗ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಯಾವುದೇ ಬಣ್ಣದ ಬದಲಾವಣೆ ಕಂಡು ಬಂದಿಲ್ಲ. ಈಗ ನಾವು ವಿನೆಗರನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವುದು ಪ್ರಣಾಳದಲ್ಲಿ ವಿನೆಗರ್. ಕೆಂಪು ಲಿಟ್ಮಸ್ ಕಾಗದವನ್ನು ಈ ವಿನೆಗರಲ್ಲಿ ಅದ್ದುತ್ತಾ ಇದ್ದೀವಿ. ಯಾವುದೇ ರೀತಿಯಾದಂಥ ಬದಲಾವಣೆ ಕಂಡು ಬಂದಿಲ್ಲ. ಈಗ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ.
ಬಣ್ಣದ ಬದಲಾವಣೆ ಕಂಡು ಬಂದಿಲ್ಲ. ನೀಲಿ ಲಿಟ್ಮಸ್ ಕಾಗದವನ್ನು ಈಗ ನಾವು ಅದ್ತಾ ಇದ್ದೀವಿ. ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಬದಲಾಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಈಗ ನಾವು ಅಡುಗೆ ಸೋಡಾ ದ್ರಾವಣವನ್ನು ಪರೀಕ್ಷಿಸೋಣ. ನೀಲಿ ಲಿಟ್ಮಸ್ ಕಾಗದವನ್ನು ಈ ಒಂದು ಅಡುಗೆ ಸೋಡಾ ದ್ರಾವಣದಲ್ಲಿ ಮುಳುಗಿಸ್ತಾ ಇದ್ದೀವಿ. ಯಾವುದೇ ಬಣ್ಣ ಬದಲಾವಣೆ ಆಗಿಲ್ಲ. ಈಗ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಈ ಒಂದು ದ್ರಾವಣದಲ್ಲಿ ಮುಳುಗಿಸ್ತಾ ಇದ್ದೀವಿ. ನೀಲಿ ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಈಗ ನಾವು ಮೆಗ್ನೀಷಿಯಂ ಹಾಲು ಅಥವಾ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವುದು ಮೆಗ್ನೀಷಿಯಂ ಹಾಲು. ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಬಣ್ಣ ಬದಲಾವಣೆ ಕಂಡು ಬಂದಿಲ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ನಾವು ಅದ್ದುತ್ತಾ ಇದ್ದೀವಿ. ನೀಲಿ ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ. ವಾಷಿಂಗ್ ಸೋಡಾ ದ್ರಾವಣವನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವುದು ವಾಷಿಂಗ್ ಸೋಡಾ. ನೀಲಿ ಲಿಟ್ಮಸ್ ಕಾಗದವನ್ನು ಈ ವಾಷಿಂಗ್ ಸೋಡಾದಲ್ಲಿ ಮುಳುಗಿಸ್ತಾ ಇದ್ದೀವಿ. ಯಾವುದೇ ಬಣ್ಣದ ಬದಲಾವಣೆ ಕಂಡು ಬಂದಿಲ್ಲ. ಈಗ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಈ ದ್ರಾವಣದಲ್ಲಿ ಮುಳುಗಿಸ್ತಾ ಇದ್ದೀವಿ. ನೀಲಿ ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ. ಈಗ ನಾವು ಸುಣ್ಣದ ತಿಳಿಯನ್ನು ಪರೀಕ್ಷಿಸೋಣ. ಈ ಪ್ರಾಣಾಳದಲ್ಲಿ ತೆಗೆದುಕೊಂಡಿರುವುದು ಸುಣ್ಣದ ತಿಳಿ. ನೀಲಿ ಬಣ್ಣದ ಲಿಟ್ಮಸ್ ಕಾಗದವನ್ನು ಈ ಒಂದು ದ್ರಾವಣದಲ್ಲಿ ಮುಳುಗಿಸ್ತಾ ಇದ್ದೀವಿ. ಯಾವುದೇ ಬಣ್ಣದ ಬದಲಾವಣೆ ಕಂಡು ಬಂದಿಲ್ಲ. ಈಗ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ತೆಗೆದುಕೊಂಡಿದ್ದೀವಿ. ಅದನ್ನು ಈ ದ್ರಾವಣದಲ್ಲಿ ಮುಳುಗಿಸ್ತಾ ಇದ್ದೀವಿ. ನೀಲಿ ಬಣ್ಣಕ್ಕೆ ತಿರುಗಿರುವುದು ನಿಮಗೆ ಕಾಣಿಸ್ತಾ ಇದೆ.
ಆತ್ಮೀಯರೇ, ಈಗ ಇಷ್ಟು ಪದಾರ್ಥಗಳನ್ನು ನಾವು ಲಿಟ್ಮಸ್ ಕಾಗದದಿಂದ, ಕೆಂಪು ಹಾಗೂ ನೀಲಿ ಲಿಟ್ಮಸ್ ಕಾಗದದಿಂದ ಪರೀಕ್ಷೆಯನ್ನು ಮಾಡಿದ್ದೀವಿ. ಅದರ ಆಧಾರದ ಮೇಲೆ ನಾವು ತೀರ್ಮಾನವನ್ನು ನಾವಿಲ್ಲಿ ನೋಡೋಣ. ಮೊದಲನೇದಾಗಿ ನಾವು ನಲ್ಲಿ ನೀರನ್ನು ತೆಗೆದುಕೊಂಡಿದ್ದು, ಯಾವುದೇ ಕೆಂಪು ಲಿಟ್ಮಸ್ ಕಾಗದವನ್ನು ಇದರಲ್ಲಿ ಅದ್ದಿದಾಗ ಯಾವುದೇ ಬಣ್ಣ ಬದಲಾವಣೆಯಾಗಿಲ್ಲ. ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಈ ದ್ರಾವಣದಲ್ಲಿ ಅದ್ದಿದಾಗ ಯಾವುದೇ ಬದಲಾವಣೆ ಕಂಡು ಬಂದಿಲ್ಲ. ಹಾಗಾಗಿ ಇದು ಆಮ್ಲವೂ ಅಲ್ಲ, ಪ್ರತ್ಯಾಮ್ಲವೂ ಅಲ್ಲ. ಎರಡನೇದಾಗಿ ನಾವು ಮಾರ್ಜಕದ ದ್ರಾವಣವನ್ನು ತೆಗೆದುಕೊಂಡಿದ್ದೆವು. ಇದಕ್ಕೆ ನೀಲಿ ಬಣ್ಣದ ಲಿಟ್ಮಸ್ ಕಾಗದವನ್ನು ನಾವು ಅದ್ದಿದಾಗ ಬಣ್ಣ ಬದಲಾವಣೆ ಕಂಡುಬಂದಿಲ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಇದು ಪ್ರತ್ಯಾಮ್ಲ. ಸೋಡಾ ಪಾನೀಯವನ್ನು ನಾವು ತೆಗೆದುಕೊಂಡಿದ್ದು, ಆ ಸೋಡಾ ಪಾನೀಯದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡುಬಂದಿಲ್ಲ. ಈ ಸೋಡಾ ಪಾನೀಯದಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಕೆಂಪು ಬಣ್ಣಕ್ಕೆ ಇದು ತಿರುಗಿತು. ಆದ ಕಾರಣ ಇದು ಆಮ್ಲವಾಗಿದೆ. ಸಾಬೂನಿನ ದ್ರಾವಣವನ್ನು ನಾವು ತೆಗೆದುಕೊಂಡಾಗ ಅದರಲ್ಲಿ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಕಂಡು ಬರಲಿಲ್ಲ. ನೀಲಿ ಲಿಟ್ಮಸ್ ಕಾಗದವನ್ನು ಈ ದ್ರಾವಣದಲ್ಲಿ ನಾವು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗಿತು. ಹಾಗಾಗಿ ಇದು ಆಮ್ಲವಾಗಿದೆ. ಮತ್ತು ನಾವು ಶಾಂಪೂವನ್ನು ತೆಗೆದುಕೊಂಡು ಅದಕ್ಕೆ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ಬದಲಾವಣೆ ಕಂಡು ಬಂದಿಲ್ಲ. ಅದೇ ದ್ರಾವಣಕ್ಕೆ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗಿತು. ಹಾಗಾಗಿ ಇದು ಆಮ್ಲವಾಗಿದೆ. ನಂತರ ನಾವು ಅಡುಗೆ ಉಪ್ಪಿನ ದ್ರಾವಣವನ್ನು ತೆಗೆದುಕೊಂಡು ಅದಕ್ಕೆ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದ್ದು ಅಲ್ಲಿ ಬದಲಾವಣೆ ಕಂಡು ಬಂದಿಲ್ಲ. ನೀಲಿ ಲಿಟ್ಮಸ್ ಕಾಗದವನ್ನು ಇದೇ ದ್ರಾವಣದಲ್ಲಿ ನಾವು ಅದ್ದಿದ್ದು ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಬಣ್ಣದಲ್ಲಿ ಬದಲಾವಣೆ ಕಂಡು ಬಂದಿಲ್ಲ. ಹಾಗಾಗಿ ಇದು ಆಮ್ಲವೂ ಅಲ್ಲ, ಪ್ರತ್ಯಾಮ್ಲವಲ್ಲ. ನಂತರ ನಾವು ಸಕ್ಕರೆಯ ದ್ರಾವಣವನ್ನು ತೆಗೆದುಕೊಂಡಿದ್ದೆವು. ಅದರಲ್ಲಿ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿ ಪರೀಕ್ಷೆ ಮಾಡಿದೆವು. ಬಣ್ಣ ಬದಲಾವಣೆ ಕಂಡು ಬಂದಿಲ್ಲ. ನಂತರ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಇದೇ ದ್ರಾವಣದಲ್ಲಿ ಅದ್ದಿ ಪರೀಕ್ಷೆಯನ್ನು ಮಾಡಿದೆವು. ಇಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡು ಬಂದಿಲ್ಲ. ಹಾಗಾಗಿ ಇದು ಆಮ್ಲವೂ ಅಲ್ಲ, ಪ್ರತ್ಯಾಮ್ಲವಲ್ಲ. ನಂತರ ನಾವು ವಿನೆಗರನ್ನು ತೆಗೆದುಕೊಂಡಿದ್ದೆವು. ವಿನೆಗರ್ನಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದೆವು. ಯಾವುದೇ ಬಣ್ಣದ ಬದಲಾವಣೆ ಕಂಡು ಬರಲಿಲ್ಲ. ಇದೇ ದ್ರಾವಣಕ್ಕೆ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದೆವು. ಅದು ಕೆಂಪು ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಇದು ಆಮ್ಲವಾಗಿದೆ. ನಂತರ ನಾವು ಅಡುಗೆ ಸೋಡಾ ದ್ರಾವಣವನ್ನು ತೆಗೆದುಕೊಂಡಿದ್ದೆವು. ಇದರಲ್ಲಿ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ನಾವು ಅದ್ದಿದೆವು. ಅದು ನೀಲಿ ಬಣ್ಣಕ್ಕೆ ಬದಲಾಯಿತು. ಇದೇ ದ್ರಾವಣಕ್ಕೆ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದೆವು. ಬಣ್ಣ ಬದಲಾವಣೆ ಕಂಡು ಬರಲಿಲ್ಲ. ಹಾಗಾಗಿ ಇದು ಪ್ರತ್ಯಾಮ್ಲವಾಗಿದೆ. ನಂತರ ನಾವು ಮೆಗ್ನೀಷಿಯಂ ಹಾಲನ್ನು ತೆಗೆದುಕೊಂಡಿದ್ದೆವು. ಅದಕ್ಕೆ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಯಿತು. ಅದೇ ದ್ರಾವಣಕ್ಕೆ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡು ಬರಲಿಲ್ಲ. ಹಾಗಾಗಿ ಇದು ಪ್ರತ್ಯಾಮ್ಲವಾಗಿದೆ. ನಂತರ ನಾವು ವಾಷಿಂಗ್ ಸೋಡಾ ದ್ರಾವಣವನ್ನು ತೆಗೆದುಕೊಂಡು ಅದಕ್ಕೆ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದೆವು. ನೀಲಿ ಬಣ್ಣಕ್ಕೆ ಬದಲಾಯಿತು.
ನೀಲಿ ಲಿಟ್ಮಸ್ ಕಾಗದವನ್ನು ಇದೇ ದ್ರಾವಣದಲ್ಲಿ ನಾವು ಅದ್ದಿದಾಗ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡುಬರಲಿಲ್ಲ. ಹಾಗಾಗಿ ಇದು ಪ್ರತ್ಯಾಮ್ಲವಾಗಿದೆ. ನಂತರ ನಾವು ಸುಣ್ಣದ ತಿಳಿಯನ್ನು ತೆಗೆದುಕೊಂಡಿದ್ದೆವು. ಇದಕ್ಕೆ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ನೀಲಿ ಬಣ್ಣಕ್ಕೆ ಬದಲಾಯಿತು. ಇದೇ ದ್ರಾವಣದಲ್ಲಿ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ರೀತಿಯಾದಂತಹ ಬಣ್ಣದಲ್ಲಿ ಬದಲಾವಣೆ ಕಂಡುಬರಲಿಲ್ಲ. ಹಾಗಾಗಿ ಇದು ಪ್ರತ್ಯಾಮ್ಲವಾಗಿದೆ. ಕೆಂಪು ಲಿಟ್ಮಸ್ ಕಾಗದವನ್ನು ನಾವು ಯಾವುದೇ ದ್ರಾವಣದಲ್ಲಿ ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾದರೆ ಆ ದ್ರಾವಣ ಪ್ರತ್ಯಾಮ್ಲೀಯವಾಗಿರುತ್ತದೆ. ಅದೇ ದ್ರಾವಣ ಯಾವುದೇ ದ್ರಾವಣಕ್ಕೆ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾದರೆ ಅದು ಆಮ್ಲವಾಗಿರುತ್ತದೆ. ಆತ್ಮೀಯರೇ, ಇದುವರೆಗೂ ನಿಮ್ಮೊಂದಿಗೆ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ.